ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕುಕ್ಕರ್ ಹಂಚಿಕೆ ಆರೋಪ ಕೇಳಿಬರ್ತಾ ಇದೆ. DK Brothers cooker ಹಂಚ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Brothers ಈಗಲೇ ಕುಕ್ಕರ್ ಹಂಚೋಕೆ ಶುರು ಮಾಡಿದ್ದಾರೆ ಅಂತ. ಚುನಾವಣೆ ಘೋಷಣೆ ಮುನ್ನವೇ ಸೋಲಿನ ಭೀತಿಯವರನ್ನ ಕಾಡ್ತಾ ಇದೆ. ಗುಂಡಾಗಿರಿ ಮಾಡುವ ಜೊತೆಗೆ ಸ್ವಲ್ಪ ಅಭಿವೃದ್ಧಿ ಮಾಡಿದ್ರೆ ಈಗ ಊರಿಗಿಂತ ಮುಂಚೆ ಕುಕ್ಕರ್ನ ಹಂಚುವಂತ ಪ್ರಮೇಯ ಬರ್ತಾ ಇರಲಿಲ್ಲ. ಇದು DK Brothers ವಿರುದ್ಧ ರಾಜ್ಯ ಬಿಜೆಪಿಯಿಂದ ಬಂದಿರುವಂಥ ಟ್ವೀಟ್. ಇವರೇನಾದರೂ ಗುಂಡಾಗಿರಿಯ ಜೊತೆಗೆ ಸ್ವಲ್ಪ ಅಭಿವೃದ್ಧಿ ಕೆಲಸ ಮಾಡಿದರೆ ಖಂಡಿತ ಇಲ್ಲಿ ಆರಾಮಾಗಿ ಗೆಲ್ತಾ ಇದ್ರು ಅಂತ ಈಗ ಬಿಜೆಪಿ ಕುಟುಕ್ತಾ ಇದೆ. ನೋಡಿ, ಇದು ಬಿಜೆಪಿಯ ಟ್ವೀಟ್. ಇದು ಒಂದಷ್ಟು ಫೋಟೋನ ಕೂಡ ಅವರಲ್ಲಿ ಮೆನ್ಷನ್ ಅಂದರೆ ಟ್ಯಾಗ್ ಮಾಡಿದ್ದಾರೆ. ಸೊ ಅದರಲ್ಲಿ ಕುಕ್ಕರ್ನ ಬಾಕ್ಸ್ಗಳನ್ನು, ಆ ಒಂದು ಇಮೇಜ್ಗಳನ್ನು ಟ್ವೀಟ್ ಮಾಡಲಾಗಿದೆ. ಸೊ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಬ್ರದರ್ಸ್ರಿಂದ ಅಂತ ಹೇಳಿ ಅಲ್ಲಿ ಹೇಳಲಾಗಿದೆ. ಸೊ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಬ್ರದರ್ಸ್ಗಳ ಒಂದು ಕುಕ್ಕರ್ ಹಂಚಿಕೆ, ವಿಭಜನೆ ಮಾಡುವಂಥ ಸಂಚು ರೂಪಿಸಿದಂಥ, ಅಂದರೆ ದೇಶವನ್ನೇ ವಿಭಜನೆ ಮಾಡುವಂಥದ್ದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಊರಿಗಿಂತ ಮುಂಚೆನೇ ಮತದಾರರಿಗೆ ಕುಕ್ಕರ್ ಹಂಚುವ ಪ್ರಮೇಯ ಬರ್ತಿರಲಿಲ್ಲ, ಒಂದು ವೇಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದ್ರೆ ಅಂತ ಈಗ BJP Karnataka tweet ಮಾಡಿರೋದು. ಸೊ ವಾಮ ಮಾರ್ಗದ ಕುಕ್ಕರ್ ವಿಜಲ್ ಬಗ್ಗೆ ಕೂಡ ಅಲ್ಲಿ ಮೆನ್ಷನ್ ಮಾಡಲಾಗಿದೆ. ಚುನಾವಣೆ ಘೋಷಣೆ ಮುನ್ನವೇ ಅವರಿಗೆ ಸೋಲಿನ ಭೀತಿ ಶುರುವಾಗಿದೆ ಅಂತ ತಿಳಿಸಲಾಗಿದೆ. ನಮ್ಮ ಪ್ರತಿನಿಧಿ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಕಿರಣ್, ಇದೀಗ ನಾವು ಟ್ವೀಟನ್ನು ಗಮನಿಸ್ತಾ ಇದ್ದೀವಿ. ಹಲವಾರು ವಿಚಾರಗಳನ್ನು ಇಲ್ಲಿ ಟಾರ್ಗೆಟ್ ಮಾಡಲಾಗಿದೆ. ಒಂದು ಈ ದೇಶ ವಿಭಜನೆ ವಿಚಾರ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ವಿಚಾರಗಳು, ಇದೆಲ್ಲವನ್ನು ಕೂಡ ಕನೆಕ್ಟ್ ಮಾಡಿ ಟ್ವೀಟನ್ನು ಮಾಡಿದ್ದಾರೆ. ಸೊ ಏನು ಆರೋಪ ಬಿಜೆಪಿಯ ಕಡೆಯಿಂದ ಬರ್ತಾ ಇರೋದು ಅಂತ?
ಅವಿನಾಶ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ DK Suresh ಅವರು ಕುಕ್ಕರನ್ನು ಹಂಚಿಕೆ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ಫೋಟೋಗಳನ್ನು ಇಟ್ಕೊಂಡು ಬಿಜೆಪಿ ಕರ್ನಾಟಕ ಟ್ವೀಟ್ ಅನ್ನ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ, ಟ್ವಿಟರ್ನಲ್ಲಿ, ಫೇಸ್ಬುಕ್ನಲ್ಲಿ ಮತ್ತು ಇತರ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಫೋಟೋಗಳನ್ನ ಬಿಜೆಪಿ ಕರ್ನಾಟಕ ಹಂಚಿಕೊಂಡಿದೆ. ಇಲ್ಲಿ ಬಿಜೆಪಿ ಮಾಡ್ತಿರುವಂತಹ ಆರೋಪ ಏನಂದ್ರೆ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಂಸದ DK Suresh ಅವರು ಕುಕ್ಕರನ್ನ ಮನೆ ಮನೆಗೆ ಅಂದ್ರೆ ಮತದಾರರಿಗೆ ಹಂಚಿಕೆಯನ್ನ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನ ಮಾಡ್ತಿದೆ. ಆದ್ರೆ ಈ ಫೋಟೋಗಳು ಇವತ್ತಿನದ ಅಂದ್ರೆ ಇವತ್ತು ಹಂಚಿಕೆ ಮಾಡಿರುವಂತದ್ದು ಅಥವಾ ಜನವರಿ ತಿಂಗಳಿನಲ್ಲಿ ಹೊಸ ವರ್ಷದ ಸಂದರ್ಭದಲ್ಲಿ ಹಂಚಿಕೆ ಮಾಡ್ತಿರುವಂತದ್ದು ಅನ್ನುವಂಥದ್ರ ಬಗ್ಗೆ ಬಿಜೆಪಿಯ ಬಳಿಯೂ ಕೂಡ ಯಾವುದೇ ಸ್ಪಷ್ಟವಾದಂತಹ ಮಾಹಿತಿಗಳಿಲ್ಲ. ಯಾಕೆಂದ್ರೆ ಅವಿನಾಶ್, ಆ ಫೋಟೋವನ್ನು ಗಮನಿಸಿದ್ರೆ ಅಲ್ಲಿ ಹೊಸ ವರ್ಷದ ಶುಭಾಶಯಗಳು ಅನ್ನುವಂಥ ಒಂದು ವಿಚಾರವನ್ನ, ಒಂದು ಸಾಲುಗಳನ್ನ ಕುಕ್ಕರ್ಗಳ ಮೇಲೆ ಮುದ್ರಣ ಮಾಡಿರುವಂತದ್ದು ಕೂಡ ಆ ಪೆಟ್ಟಿಗೆಯ ಮೇಲೆ ಮುದ್ರಣ ಮಾಡಿರುವಂತ ಗೊತ್ತಾಗುತ್ತೆ. ಹಾಗಾಗಿ ಬಹುತೇಕ ಇದು ಹೊಸ ವರ್ಷದ ಸಂದರ್ಭದಲ್ಲಿ ಹಂಚಿಕೆ ಮಾಡಿರುವಂತಹ ಕುಕ್ಕರ್ಗಳಾಗಿರಬಹುದು ಮತ್ತು ಈಗ ಬಿಜೆಪಿಗೆ ಆ ಫೋಟೋಗಳು ಸಿಕ್ಕಿ ಅದನ್ನ ಇವತ್ತು ಬಿಜೆಪಿ ಟ್ವೀಟ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೊಂದು ವಿಚಾರ ಅಂದ್ರೆ, ಆ ಕುಕ್ಕರ್ನ ಬಾಕ್ಸ್ಗಳ ಮೇಲೆ ಕುಣಿಗಲ್ ಶಾಸಕ HD Ranganath ಅವರ ಫೋಟೋ ಕೂಡ ಇದೆ. ಸಂಸದ DK Suresh ಅವರ ಜೊತೆ ರಂಗನಾಥ್ ಅವರ ಫೋಟೋಗಳು ಕೂಡ ಇದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಕುಣಿಗಲ್ ಕ್ಷೇತ್ರ ಕೂಡ ಬರುತ್ತೆ. ಹಾಗಾಗಿ ಬಹುತೇಕ ಇದು ಕುಕ್ಕರ್ ಹಂಚಿಕೆ ಮಾಡಿರುವಂತದ್ದು ಕುಣಿಗಲ್ ಕ್ಷೇತ್ರದಲ್ಲಿ ಹಂಚಿಕೆ ಮಾಡಿರುವಂತಹ ಸಾಧ್ಯತೆಯು ಕೂಡ ಇದೆ. ಆದ್ರೆ ಬಿಜೆಪಿ ಬಳಿ ಈ ಫೋಟೋಗಳಿದೆ ಹೊರತು ಇದು ಯಾವಾಗ ಹಂಚಿಕೆ ಮಾಡಿರುವಂತಹ ಮತ್ತು ಎಲ್ಲಿ ಹಂಚಿಕೆ ಮಾಡಿರುವಂತಹ ಅನ್ನುವಂಥ ಬಗ್ಗೆ ನಿರ್ದಿಷ್ಟವಾದಂತಹ ಮಾಹಿತಿ ಬಿಜೆಪಿಯ ಮುಖಂಡರುಗಳ ಬಳಿ ಕೂಡ ಇಲ್ಲ. ನಾವು ಬಿಜೆಪಿಯವ್ರನ್ನ ವಿಚಾರಿಸಿದಂತ ಸಂದರ್ಭದಲ್ಲಿ ಯಾವಾಗ ಅನ್ನುವಂಥದ್ರ ಬಗ್ಗೆ ಅವರ ಬಳಿ ಕೂಡ ಮಾಹಿತಿ ಇರಲಿಲ್ಲ. ಆದ್ರೆ ಫೋಟೋಗಳು ಸಿಕ್ಕಿದೆ ಅನ್ನುವಂತಹ ಒಂದು ಕಾರಣಕ್ಕಾಗಿ ಬಹುತೇಕ ಇವತ್ತು ಬಿಜೆಪಿ ಈ ಒಂದು ವಿಚಾರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೆ ಮಾಡಿಕೊಂಡಿದೆ. ಆದ್ರೆ ಸಂಸದ ಸುರೇಶ್ ವಿರುದ್ಧ ಈಗ ಬಿಜೆಪಿ ವಾಗ್ದಾಳಿಯನ್ನ ಮಾಡ್ತಿರುವಂತಹ, ಟೀಕೆಯನ್ನ ಮಾಡ್ತಿರುವಂತ ಏನಂದ್ರೆ, ನೀವು ನಿಜವಾಗಿ ಕೂಡ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯವನ್ನ ಮಾಡಿರುತ್ತಿದ್ರೆ ಇವತ್ತು ಕುಕ್ಕರ್ ಅನ್ನ ಹಂಚಿಕೆ ಮಾಡಿ ಮತವನ್ನ ಕೇಳುವಂತ ಒಂದು ಪರಿಸ್ಥಿತಿ ನಿಮಗೆ ಬರ್ತಿರ್ಲಿಲ್ಲ ಅನ್ನುವಂತ ಒಂದು ಟೀಕೆಯನ್ನು ಮಾಡಿರುವಂತಹ ಬಿಜೆಪಿ ಚುನಾವಣಾ ಆಯೋಗವನ್ನು ಕೂಡ ಆಗ್ರಹವನ್ನ ಮಾಡಿದೆ. DK Suresh ವಿರುದ್ಧ ಆಮಿಷ ಒಡ್ಡಿರುವಂತಹ ಆರೋಪವನ್ನು ಮಾಡಿ ಸುರೇಶ್ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಒಂದು ಆಗ್ರಹವನ್ನು ಕೂಡ ಚುನಾವಣಾ ಆಯೋಗಕ್ಕೆ ಈ ಸಂದರ್ಭದಲ್ಲಿ ಬಿಜೆಪಿ ಮಾಡ್ತಾ ಇದೆ. ಅವಿನಾಶ್.
ಧನ್ಯವಾದ ಕಿರಣ್.